ನಮಸ್ತೆ ಎಲ್ಲರಿಗೂ. ಇವತ್ತಿನ ರೀಡಿಂಗ್ ಏನಪ್ಪಾ ಅಂದ್ರೆ, ಜುಲೈ ತಿಂಗಳು ನಮಗೆ ಯಾವೆಲ್ಲ ಸಂದೇಶ ಇದೆ, ಯೂನಿವರ್ಸ್ ಇಂದ ನಮಗೆ ಏನೆಲ್ಲ ಸಂದೇಶ ಇದೆ, ನಮಗೆ ಯಾವೆಲ್ಲ ಅಪರ್ಚುನಿಟಿಗಳು ಬರ್ತಾ ಇದಾವೆ, ಆಮೇಲೆ ನಾವು ಏನಾದ್ರೂ ಮ್ಯಾನಿಫೆಸ್ಟಿಂಗ್ ಮಾಡ್ಕೊಂಡಿದ್ವಿ ಅಂದ್ರೆ ಅವೆಲ್ಲ ವಿಶ್ ಫುಲ್ಫಿಲ್ ಆಗುತ್ತಾ ಅನ್ನೋದನ್ನ ಇವತ್ತಿನ ರೀಡಿಂಗ್ ಅಲ್ಲಿ ನೋಡೋಣ. ಇದು ಜನರಲ್ ರೀಡಿಂಗ್ ಆಗಿತ್ತೆ, ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರೆಲ್ಲ ಸ್ಕಿಪ್ ಮಾಡಿ. ಮತ್ತೆ ಈ ವಿಡಿಯೋನ ನೋಡ್ತಾ ಇರೋರೆಲ್ಲರೂ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ ಇದೊಂದು ನನಗೆ ನಿಮ್ಮ ಆಶೀರ್ವಾದ, ಅಂದ್ರೆ ಯೂನಿವರ್ಸ್ ಆಶೀರ್ವಾದ ಸಿಕ್ಕಾಗೆ ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ಒಂದು ಅನುಕೂಲ ಆಗುತ್ತೆ ಅನ್ನೋದನ್ನ ಹೇಳ್ತಿದ್ದೀನಿ. ಓಕೆ, ಇವತ್ತಿನ ರೀಡಿಂಗ್ ನೋಡೋಣ. Thank you, thank you spirit, thank you so much. ನಿಮಗೆ ಜುಲೈ ತಿಂಗಳಲ್ಲಿ ಯಾವೆಲ್ಲ ಅಪರ್ಚುನಿಟಿಗಳು ಬರ್ತಾ ಇದ್ದಾವೆ, ನಾವೇನ್ ಅನ್ಕೊಂಡಿದೀವೋ ಅವೆಲ್ಲ ಕೆಲಸಗಳು ಆಗ್ತಾ ಇದಾವೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. Okay, thank you, thank you, thank you spirit. ಮತ್ತೆ ಏಂಜಲ್ಸ್ ಗೈಡೆನ್ಸ್ ಸಹಿತ ನೋಡೋಣ. ಏಂಜಲ್ಸ್ ಗೈಡೆನ್ಸ್ ಸಹಿತ ಏನಿರುತ್ತೆ ಅನ್ನೋದನ್ನ ಸಹಿತ ಕೇಳೋಣ. ಮತ್ತೆ ನಾವು ಸೆಲ್ಫ್ ಕೇರ್ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಸಹಿತ ಇವತ್ತಿನ ರೀಡಿಂಗ್ ಅಲ್ಲಿ ತಿಳಿಸ್ಕೊಡ್ತೀನಿ. Okay, Two of Swords, the Hierophant, Emperor, the Hierophant, Five of Cups, Six of Cups, Ten of Pentacle, Knight of Swords, the Star. Nice card, ತುಂಬಾನೇ ಚೆನ್ನಾಗಿ ಬಂದಿದೆ. ಬಟ್ ಇಲ್ಲಿ ಜುಲೈ ತಿಂಗಳಲ್ಲಿ ನಿಮಗೆ ಯೂನಿವರ್ಸ್ ಏನೆಲ್ಲ ಸಂದೇಶ, ಟೂ ಆಫ್ ಸೋರ್ಡ್ಸ್ ಅಂದ್ರೆ ಇದೇನಪ್ಪಾ ಅಂದ್ರೆ, ನಿಮಗೆ ನೀವು ತುಂಬಾನೇ ಎಮೋಷನ್ಸ್ ಅಲ್ಲಿ ಎಮೋಷನ್ ಅಲ್ಲಿ ಸ್ಟಕ್ ಆಗಿದ್ದೀರಾ. ನೀವು ಏನೇ ಒಂದು ಕೆಲಸ ಮಾಡ್ತಾ ಇದ್ದೀರಾ ಅಂದು ಅದು ಕೆಲಸ ಸ್ಥಗಿತಗೊಂಡಿದೆ, ಅಂದ್ರೆ ಮುಂದೆ ಹರಿತಾ ಇಲ್ಲ, ನಿಮ್ಮ ಕೆಲಸಗಳು ಯಾವುದು ಮುಂದೆ ಹರಿತಾ ಇಲ್ಲ. ಯಾಕೆಂದ್ರೆ ನೀವು ತುಂಬಾನೇ ನಿಮ್ಮ ಮನಸ್ಸನ್ನ ನೀವು ಕಂಟ್ರೋಲ್ ಮಾಡ್ಕೊಂಡು ಯಾವುದಕ್ಕೂ ಮುಂದುವರಿಯಕ್ಕೆ ನೀವು ಬಿಡ್ತಾ ಇಲ್ಲ ಅಂತ ಹೇಳಿ ಇಲ್ಲಿ ಸಂದೇಶ ಬರ್ತಾ ಇದೆ. ಅಂದ್ರೆ ನೀವು ಏನೇ ಒಂದು ಕೆಲಸ ಮಾಡ್ತಾ ಇದ್ದೀರ ಅಂದ್ರೆ ನಿಮ್ಮ ಇಂಟ್ಯೂಷನ್ಸ್ ಎಲ್ಲವನ್ನು ಹೈಡ್ ಮಾಡ್ತಾ ಇದ್ದೀರ. ನೀವು ಮುಂದೆ ಹೋಗ್ಬೇಕು ಅಂತ ಹೇಳಿ ನಿಮ್ಮ ಮನಸ್ಸು ನಿಮ್ಮನ್ನ ತುಂಬಾನೇ ಅಪ್ರೋಚ್ ಮಾಡ್ತಾ ಇದೆ. ನೀವು ಮುಂದೆ ಹೋಗು, ನೀವು ಮುಂದೆ ಹೋಗು ಅಂತ ಹೇಳಿ ಹೇಳ್ತಾ ಇರುವಾಗ ನೀವೇನ್ ಮಾಡ್ತಾ ಇದ್ದೀರಾ, ಅದನ್ನ ಆಕ್ಷನ್ ತಗೋತಾ ಇಲ್ಲ. ನೀವು ಯಾವುದೇ ಕೆಲಸ ಮಾಡಕ್ ಆಗ್ತಾ ಇಲ್ಲ ನಿಮ್ ಕೈಲಿ. ಯಾಕಂದ್ರೆ ನಿಮ್ಮ ನಿಮ್ಮ ಮನಸ್ಸಲ್ಲಿ ಯಾವುದೋ ಕೊರತೆ ಕಾಣ್ತಾ ಇದೆ. ನಿಮ್ಮ ಜೀವನದಲ್ಲಿ ಏನೋ ತೊಂದರೆ ಆಗಿದೆ ನಿಮಗೆ. ನಿಮ್ಮಲ್ಲಿ ಇರುವಂತಹ ಕಷ್ಟಕ್ಕೆ ನೀವೇನ್ ಮಾಡ್ತಾ ಇದ್ದೀರಾ, ಮುಂದೆ ಇರುವಂತಹ ಅಪರ್ಚುನಿಟಿಗಳನ್ನ ನೀವು ಕಂಟ್ರೋಲ್ ಮಾಡ್ತಾ ಇದ್ದೀರಾ. ನಿಮ್ಮ ಮನಸ್ಸನ್ನ ನೀವು ಕಂಟ್ರೋಲ್ ಮಾಡ್ತಾ ಇದ್ದೀರಾ. ನೀವು ಮುಂದೆ ಹರಿತಾ ಇಲ್ಲ, ಯಾವುದೇ ಕೆಲಸಕ್ಕೂ ನೀವು ಮುಂದೆ ಹರಿತಾ ಇಲ್ಲ. ನೀವು ಏನೇ ಒಂದು ಮಾಡ್ತೀನಿ ಅಂತ ಹೇಳಿದ್ರು ನಿಮ್ಮ ಇಂಟ್ಯೂಷನ್ ಜಾಸ್ತಿ ಆದ್ರೂ ಸಹಿತ ನಿಮ್ಮ ಮನಸ್ಸು ಹೇಳ್ತಾ ಇದೆ ನಿಮಗೆ, ನೀನ್ ನಿಲ್ಬೇಡ, ನಿನ್ ಕೆಲಸ ನಿಲ್ಲಿಸ್ಬೇಡ, ನೀನ್ ಹೋಗು, ನೀ ಮುಂದೆ ಹೋಗು, ನೀನು ಮುಂದೆ ಕೆಲಸ ಮಾಡು, ನಿನ್ನ ಎಲ್ಲಾ ಕೆಲಸಗಳು ನಿನ್ನ ಯಶಸ್ವಿ ಆಗ್ತವೆ, ನಾನ್ ನಿನ್ ಜೊತೆಗಿದ್ದೀನಿ ಅಂತ ಹೇಳಿ ನಿಮ್ ಮನಸ್ಸು ಸ್ಟ್ರಾಂಗ್ ಆಗಿ ಹೇಳ್ತಾ ಇದೆ. ಬಟ್ ನೀವೇನ್ ಮಾಡ್ತಾ ಇದೀರಾ, ಅದನ್ನ ನಿಮ್ಮ ಹಿಂದಿನ ಕರ್ಮದು, ಅಂದ್ರೆ ಹಿಂದೆ ನೀವು ಏನ್ ನೋವು ಅನುಭವಿಸಿದ್ರ ಆ ನೋವನ್ನ ನೀವು ಮರೀತಾ ಇಲ್ಲ. ಆ ನೋವನ್ನ ನೀವು ಆ ಬರೀ ಅದ್ರಲ್ಲೇ ಆ ಈ ನೋವಲ್ಲೇ ನೀವು ಮುಳುಗಿ ಹೋಗಿದ್ದೀರಾ. ಅಂದ್ರೆ ನಿಮ್ಮ ಎಮೋಷನ್ಸ್ ಅಲ್ಲಿ ಅದನ್ನ ಒಂಥರ ಹಿಂದೆ ಹೋ ಹಿಂದೆನೂ ಬರಕ್ ಮುಂದೆನೂ ಬರಕ್ ಆಗ್ತಾ ಇಲ್ಲ, ಹಿಂದೆನೂ ಹೋಗಕ್ ಆಗ್ತಾ ಇಲ್ಲ. ನಿಮ್ ಲೈಫ್ ಹೇಗಾಗಿದೆ ಅಂದ್ರೆ ಒಂಥರ ಸ್ಟ್ರಕ್ ಆಗಿ ಅಲ್ಲೇ ನಿಂತ್ಬಿಟ್ಟಿದೆ. ಯಾವ ಕಡೆನೂ ನೀವು ಹೋಗ್ತಾ ಇಲ್ಲ. ಎರಡು ಎಷ್ಟ್ ಈ ಕಡೆ ಹೋಗ್ಲಾ, ಈ ಕಡೆ ಹೋಗ್ಲಾ, ಯಾವ ಯಾವ ಕಡೆ ಹೋಗ್ಲಿ, ನಾನು ಏನ್ ಮಾಡ್ಲಿ ಅಂತ ಹೇಳಿ ಯೋಚನೆ ಮಾಡ್ತಾ ಕೂತಿರೋ ಹಾಗೆ ಇದೆ ಇಲ್ಲಿ. ಯಾಕಂದ್ರೆ ನೀವು ಹಿಂದೆ ಏನೋ ಎಷ್ಟೇ ಕಷ್ಟ ಬಂದಿರ್ಬೋದು, ಎಷ್ಟೇ ನಿಮಗೆ ತೊಂದರೆ ಆಗಿರ್ಬೋದು, ಬಟ್ ಮುಂದ್ ಬಂದಿರುವಂತಹ ಅಪರ್ಚುನಿಟಿಗಳನ್ನ ನೀವು ಆ ಒಂಥರ ಏನಂತಾರಲ್ಲ, ಮುಂದೆ ಇರುವಂತಹ ಅಪರ್ಚುನಿಟಿಗಳನ್ನ ಕಣ್ಣು ಮುಚ್ಕೊಂಡು ಕುತ್ಕೊಂಡ್ರೆ ಅದನ್ನ ನೋಡ್ತಾ ಇಲ್ಲ, ನೀವು ಮುಂದೆ ಹರಿತಾ ಇಲ್ಲ, ಯಾವುದೋ ಕೆಲಸದಲ್ಲಿ ಇಂಟ್ರೆಸ್ಟ್ ಇಲ್ಲ, ಯಾವ ಕೆಲಸನೂ ಮಾಡಕ್ ಆಗ್ತಾ ಇಲ್ಲ ನಿಮಗೆ. ನಿಮ್ಮ ಮನ್ಸನ್ನ ನಿಮ್ಮ ಮನ್ಸಲ್ಲಿರುವಂತಹ ನೋವು ನಿಮ್ಮನ್ನ ಯಾವುದೇ ಕೆಲಸ ಮಾಡಲು ಬಿಡ್ತಾ ಇಲ್ಲ ಅಂತ ಹೇಳಿ ಇವು ತೋರಿಸ್ತಾ ಇದೆ ಇಲ್ಲಿ. ಆ ಥರ ನನಗೆ ಇಂಟ್ಯೂಷನ್ ಬರ್ತಾ ಇದೆ. ಎಷ್ಟೇ ಕಷ್ಟ ಇರ್ಬೋದು ಜೀವನದಲ್ಲಿ, ಆ ಕಷ್ಟದಿಂದ ನಾವು ಹೊರಗೆ ಬರ್ಬೇಕು. ನಾವು ಹೊರಗೆ ಬಂದ್ವಿ ಅಂದ್ರೆ ನಾವು ಮುಂಬರುವಂತಹ ಎಲ್ಲಾ ಕೆಲಸಗಳು ನಮಗೆ ಯಶಸ್ವಿಯಾಗಿ ಬರ್ತವೆ. ನಾವು ಹಿಂದಿಂದೇ ಯೋಚನೆ ಮಾಡ್ಕೊಂತ ಕೂತೀವಿ ಅಂದ್ರೆ ಯಾವುದೋ ಕೆಲಸ ನಮಗೆ ಮುಂದೆ ಹೋಗಕ್ಕೂ ಆಗೋದಿಲ್ಲ. ಹಾಗಂದಾಗ ನಾವು ನಮ್ಮ ಮನಸ್ಸು ಏನ್ ಹೇಳ್ತಾ ಇದೆ, ನಮ್ಮ ಮನಸ್ಸು ಯಾವ ತರ ನಮಗೆ ಗೈಡ್ ಮಾಡ್ತಾ ಇದೆ ಅನ್ನೋದನ್ನ ಶಾಂತ ಶಾಂತ ರೀತಿಯಿಂದ ನಾವು ಯೋಚನೆ ಮಾಡಿದ್ರೆ ನಮಗೆ ನಮ್ಮ ಮನಸ್ಸೇ ನಮಗೆ ಉತ್ತರ ಕೊಡುತ್ತೆ. ಇಲ್ಲಿ ಏನಾಗಿದೆಪ್ಪ ಅಂದ್ರೆ ನೀವು ಸ್ಟ್ರಕ್ ಆಗಿ ನೀವು ಮುಂದೆ ಯಾವ ಕೆಲಸನೂ ಆಗ್ತಾ ಇಲ್ಲ ಅಂತ ಹೇಳಿ ಕುಂತಿರುವಾಗ ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ಗುರು ಆಗಿರ್ಬೋದು, ನಿಮ್ಮ ವೆಲ್ವಿಷರ್ ಆಗಿರ್ಬೋದು, ನಿಮಗೆ ಒಳ್ಳೇದನ್ನು ಬಯಸುವಂತಹ ವ್ಯಕ್ತಿ ಆಗಿರ್ಬೋದು, ನಿಮಗೆ ತುಂಬಾನೇ ಎಚ್ಚರ ಮಾಡ್ತಾ ಇದ್ದಾರೆ, ನಿಮಗೆ ತುಂಬಾನೇ ಹೇಳ್ತಾ ಇದ್ದಾರೆ, ನೀನ್ ಇದೆಲ್ಲ ಮಾಡು, ನೀನ್ ಹಿಂದಿರೋದು ಆಗೋದು ಆಗಿರೋ ಹೋಗಿರೋದನ್ನ ಬಿಟ್ಟು ಬಿಡು. ಅಂದ್ರೆ ಎಕ್ಸ್ಪೀರಿಯನ್ಸ್ ಇರುವಂತಹ ವ್ಯಕ್ತಿ ಏನ್ ಹೇಳ್ತಾ ಇದ್ದಾರೆ, ನಿಮಗೆ ಒಳ್ಳೆ ದಾರಿ ತೋರ್ಸ್ಕೊಡಕ್ ಹೋಗ್ತಾ ಇದಾರೆ. ಬಟ್ ನೀವು ಆ ದಾರಿಯಿಂದ ನಿಮ್ಮ ಮನಸ್ಸನ್ನ ನೀವು ಏನ್ ಕಂಟ್ರೋಲ್ ಅಲ್ಲಿ ನಿಮ್ಮ ಸ್ಟ್ರಾಂಗ್ ಹಿಂದೆ ಕೂತ್ಬಿಟ್ಟಿದ್ದೀರಾ, ಮುಂದೆ ಹೋಗಕ್ಕೆ ತಯಾರಿಲ್ಲ. ಯಾಕಂದ್ರೆ ಯೋಚನೆ ಮಾಡ್ತಾ ಇದ್ದೀರಾ ಹೊರತು ನೀವು ಕುಂತು ಯೋಚನೆ ಮಾಡ್ತಾ ಇದ್ದೀರಾ, ಅದು ಬಿಟ್ಟು ಬೇರೆ ಏನ್ ನನ್ನ ಪ್ರಪಂಚ ಇದೆ ಅನ್ನೋದನ್ನ ನೀವು ನೋಡ್ತಾ ಇಲ್ಲ. ಅದನ್ನ ತೋರ್ಸ್ಕೊಡಕ್ಕೆ ಒಬ್ಬ ಗುರು ಆಗಿರ್ಬೋದು, ನಿಮ್ಮ ತಂದೆ ಆಗಿರ್ಬೋದು, ಅಥವಾ ನಿಮ್ಮ ಚಿಗಪ್ಪ, ಅಥವಾ ನಿಮ್ಮ ಆ ಒಳ್ಳೇದನ್ನ ಬಯಸುವಂತಹ ಗುರು ಆಗಿರ್ಬೋದು ಬಂದಿದ್ದಾರೆ. ನಿಮ್ಮ ನಿಮ್ಗೆ ಏನೇ ತೊಂದರೆ ಆಗಿರ್ಬೋದು, ನಾವು ನಿನ್ ಜೊತೆಗಿದ್ದೀವಿ, ನಾನ್ ನಿಮ್ಮ ನಿನಗೆ ಒಳ್ಳೇದನ್ನ ಮಾಡ್ತೀನಿ, ನನ್ ನಾನ್ ನಿಮ್ಮ ಇದ್ರಲ್ಲಿ ಇರ್ತೀನಿ, ನೀನು ನೀನು ಅದು ನಿನ್ನ ಏನೇ ಕಷ್ಟ ಆಗಿರ್ಬೋದು ಅದನ್ನ ಬಿಟ್ಟು ಹಾಕು, ಮುಂದೆ ಬಂದಿರುವಂತಹ ಎಲ್ಲದನ್ನು ನೀನು ಅಂದ್ರೆ ನಿನಗೆ ದಾರಿ ನಾನ್ ತೋರ್ಸ್ಕೊಡ್ತೀನಿ, ನೀನ್ ಮುಂದೆ ಬಾ ಅಂತ ಹೇಳಿ ಅವರು ತೋರ್ಸ್ಕೊಡಕ್ ಬಂದಾರೆ, ದಾರಿ ತೋರ್ಸ್ಕೊಡಕ್ ಬಂದಿದ್ದಾರೆ ನಿಮ್ ಜೊತೆ. ಬಟ್ ಅವ್ರನ್ನು ಸಹಿತ ನೀವು ಏನ್ ಮಾಡ್ತಾ ಇದ್ದೀರಾ, ಅವ್ರನ್ನು ಸಹಿತ ನಂಬಕ್ಕೆ ನಂಬೋದಿಲ್ಲ. ಯಾಕಂದ್ರೆ ಈಗ ಒಂದ್ ಒಬ್ಬ ಎಮೋಷನ್ಸ್ ಅಲ್ಲಿ ಇದಾನೆ ಅಂತ ಅಂದ್ರೆ ಆ ವ್ಯಕ್ತಿ ಯಾರು ಏನೇ ಹೇಳಿದ್ರು ಸಹಿತ ಆ ವಿಚಾರನ ಕೇಳಕ್ಕೆ ರೆಡಿ ಆಗಿರೋದಿಲ್ಲ. ಆಮೇಲೆ ಇಲ್ಲಿ ನಿಮ್ಮ ಸಾಮ ಸಾಂಪ್ರದಾಯಿಕದಲ್ಲಿ ಅಂದ್ರೆ ನೀವು ಏನೇ ಒಂದು ಪ್ರಾಬ್ಲಮ್ ಅಲ್ಲಿ ಇರ್ಬೋದು, ಏನ್ ಪ್ರಾಬ್ಲಮ್ ಅಂತ ಅದು ನನಗೆ ಗೊತ್ತಾಗ್ತಿಲ್ಲ. ಬಟ್ ಇಲ್ಲಿ ಏನಾಗ್ತಾ ಇದೆ, ನಿಮ್ಮ ವ್ಯಕ್ತಿತ್ವ ತುಂಬಾನೇ ಕಷ್ಟದಲ್ಲಿತ್ತು. ಆ ಕಷ್ಟದಿಂದ ನಿಮ್ಗೆ ಗುರುಗಳು ಬಂದ್ರು, ನಿಮ್ಮ ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ಚಿಕ್ಕಪ್ಪ ಆಗಿರ್ಬೋದು, ನಿಮ್ಮ ವೆಲ್ವಿಷರ್ ಆಗಿರ್ಬೋದು, ಒಟ್ಟು ನಿಮಗೆ ಸಂಬಂಧಪಟ್ಟಂತಹ ವ್ಯಕ್ತಿ ನಿಮ್ಮನ್ನು ಒಂದು ಒಳ್ಳೆ ದಾರಿಗೆ ತರಬೇಕು ಅಂತ ಹೇಳಿ ಬಂದಿದ್ದಾರೆ. ಆ ದಾರಿಗೆ ನೀವು ಬರದೇ ಇದ್ದಾಗ ಅಲ್ಲಿ ನಿಮ್ಮ ನೀವು ಆರಾಧನೆ ಮಾಡುವಂತಹ ದೇವರು, ನೀವು ಇಷ್ಟಪಡುವಂತಹ ದೇವರು ನಿಮ್ಮನ್ನ ಕಾಪಾಡಬೇಕು, ಅಂದ್ರೆ ನಿಮಗೆ ಸಹಾಯ ಮಾಡಬೇಕು ಅಂತ ಹೇಳಿ ಆ ತುಂಬಾನೇ ನಿಮಗೆ ಸಹಾಯ ಮಾಡ್ಬೇಕು ಅಂತ ಹೇಳಿ ನಿಮಗೆ ಗುರುವನ್ನು ಕಳಿಸಿದ್ರು, ತಂದೆ ಕಳಿಸಿದ್ರು, ನಿಮಗೆ ನಿಮಗೆ ಬೇಕಾದಂತ ನಿಮ್ಗೆ ಒಳ್ಳೇದನ್ನ ಬಯಸುವಂತಹ ವ್ಯಕ್ತಿ ಇರುವಂತಹ ವ್ಯಕ್ತಿಗಳನ್ನ ಕಳಿಸಿದ್ದಾರೆ. ಬಟ್ ನೀವು ಏನ್ ಮಾಡ್ತಾ ಇದ್ದೀರಾ, ನೀವು ಅದನ್ನು ಸಹಿತ ಕೇರ್ಲೆಸ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಸಹಿತ ಇಲ್ಲಿ ತೋರ್ಸ್ಕೊಡ್ತಾ ಇದೆ. ಇಲ್ಲಿ ನೀವು ಅದೇ ಯೋಚನೆಯಲ್ಲಿ ಎಮೋಷನ್ಸ್ ಅಲ್ಲಿ ಒಬ್ಬಂಟಿಯಾಗಿ ನಿಂತಿದ್ದೀರಾ. ನಿಮ್ಮಲ್ಲಿ ಹಿಂದೆ ನಿಮ್ಮ ಹಿಂದೆ ಸಹಿತ ನೀವು ತುಂಬಾನೇ ಚೆನ್ನಾಗಿದ್ರಿ, ಬಟ್ ಮುಂದೆ ಅದೇನಾಗಿದೆ, ನೀವು ಇಲ್ಲಿ ಕೂತಿದ್ದೀರಲ್ಲ, ಕಣ್ಣು ಮುಚ್ಕೊಂಡು ಕೂತಿದ್ರೆ ಎಮೋಷನ್ಸ್ ಅಲ್ಲಿ ಎಮೋಷನ್ ಅಲ್ಲಿ ಬಿಲ್ಡ್ ಆಗಿದ್ದೀರಾ. ಯಾಕಂದ್ರೆ ನಿಮ್ಗೆ ಎಷ್ಟೇ ಕಷ್ಟ ಇರ್ಬೋದು, ನಮಗೆ ಎಷ್ಟೇ ತೊಂದರೆ ಆಗಿರ್ಬೋದು, ನಾವು ಒಬ್ಬಂಟಿ ಆಗಿರ್ಬೋದು, ಅಥವಾ ನಮ್ಗೆ ನಮ್ಗೆ ಯಾರು ಇಲ್ಲ ಅಂತ ಹೇಳಿ ನೀವು ಯೋಚನೆ ಮಾಡ್ತಿರ್ಬೋದು. ನಿಮ್ ಜೊತೆ ನೀವು ಇಷ್ಟಪಡುವಂತ ನಿಮ್ ಜನರಿದ್ದಾರೆ, ನೀವು ಅದನ್ನ ಕಣ್ಬಿಟ್ಟು ನೋಡ್ಬೇಕು. ನೀವು ಒಂಟಿಯಾಗಿ ನನಗೆ ಯಾರು ಇಲ್ಲಪ್ಪ, ನನ್ನ ಜೀವನ ಇಷ್ಟೇ, ನನಗೇನು ಬೇಡ, ನಾನು ಇಲ್ಲೇ ಇರ್ತೀನಿ, ನಾನು ಒಂಟಿಯಾಗೇ ಇರ್ತೀನಿ ಅಂತ ಹೇಳಿದ್ರೆ ಮುಂದ್ ಬರುವಂತಹ ಯಾವ ಎಲ್ಲ ಆಪರ್ಚುನಿಟಿಗಳನ್ನ ನೀವು ಅಲ್ಲಿ ಕಳೆದು ಹಾಕೊಂತೀರ ಅಂತ ಹೇಳಿ ಸಂದೇಶನ ಕೊಡ್ತಾ ಇದೆ.
ಇಲ್ಲಿ ಎಮೋಷನ್ಸ್ ಆಗಿ ಒಬ್ಬರೇ ಕುಂತಿದ್ದೀರಾ, ಅದನ್ನ ಪರಿಹಾರ ಮಾಡಕ್ಕೆ ನೀನು ಗು ನಿಮ್ಮ ಗುರುಗಳನ್ನ ಕಳಿಸಿದ್ದಾರೆ. ನೀವು ಇಷ್ಟಪಡುವಂತ ದೇವರು ನಿಮ್ಮ ಗುರುಗಳನ್ನ ಕಳಿಸಿದ್ದಾರೆ. ಅದನ್ನ ಧಿಕ್ಕರಿಸಿ ನೀವೇನ್ ಮಾಡಿದಾರೆ, ಒಂಟಿಯಾಗಿ ನಿಂತಿದ್ದಾರೆ. ಇಲ್ಲೂ ಇಲ್ಲಿ ನಿಮಗೆ ಇನ್ನೂ ಒಂದು ಅವಕಾಶ ಕೊಡ್ತಾ ಇದ್ದಾರೆ. ನಿಮ್ಮ ಚೈಲ್ಡ್ಹುಡ್, ನಿಮ್ಮ ಫ್ರೆಂಡ್ಸ್, ನಿಮ್ಮನ್ನು ಪ್ರೀತಿ ಮಾಡುವಂತಹ ವ್ಯಕ್ತಿಗಳು, ನಿಮ್ಮ ಸಹೋದರ, ನಿಮ್ಮ ಫ್ಯಾಮಿಲಿ, ನಿಮ್ಮ ಸಣ್ಣ ನಿಮಗೆ ಬೇಕಾದಂತಹ ಸಣ್ಣ ಮಕ್ಕಳಾಗಿರ್ಬೋದು ಅಥವಾ ಬೇರೆ ಯಾರೇ ಆಗಿರ್ಬೋದು, ಅಥವಾ ನಿಮ್ಮ ನೀವು ಸಾಕಿರುವಂತಹ ಪ್ರಾಣಿಗಳ ಜೊತೆ ನಿಮ್ಮ ಎಮೋಷನ್ಸ್ ಅಂದ್ರೆ ನಿಮ್ಮ ಕಷ್ಟಗಳನ್ನ ಹೇಳ್ಕೋಬಹುದು. ನಿಮಗೆ ಬೇಕಾಗಿದಂಗೆ ನಿಮಗೆ ಯಾವ ತರ ನಿಮ್ಮ ಫೀಲಿಂಗ್ಸ್ ಶೇರ್ ಮಾಡ್ಕೋಬೇಕು ಅಂತ ನಿಮಗೆ ಅನ್ಸುತ್ತಾ ಆ ತರ ನೀವು ಶೇರ್ ಮಾಡ್ಕೊಂಡು ನಿಮ್ಮ ಕಷ್ಟನ ಬಗೆಹ ಒಬ್ಬ ಮತ್ತೊಬ್ಬರ ಎದುರಿಗೆ ಹೇಳ್ಕೊಂಡ್ರೆ ಅಂದ್ರೆ ನಿಮ್ಮ ಮನ್ಸು ಹಗುರ ಆಗುತ್ತೆ. ಆ ಹಗುರ ಆದ್ಮೇಲೆ ನಿಮಗೆ ಬೇಕಾದಂತ ಆಪರ್ಚುನಿಟಿಗಳು ಬರುತ್ತಲ್ಲ, ಅದನ್ನ ನೀವು ಬಿಲ್ಡ್ ಆಗಿ ನೋಡ್ಬೋದು ಅನ್ನೋದನ್ನ ಸಹಿತ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಇಲ್ಲಿ ನೀವು ತುಂಬಾನೇ ಸ್ಟ್ರಗಲ್ ಪಟ್ಟಿದ್ದೀರಾ, ನಿಮ್ಮ ಜೀವನದಲ್ಲಿ ಈಗ ನಡೀತಾ ಇದೆ, ತುಂಬಾನೇ ಸ್ಟ್ರಗಲ್ ಪಡ್ತಾ ಇದ್ದೀರಾ. ಮೇಜರ್ ಆಗಿ ನೀವು ತುಂಬಾನೇ ಕಷ್ಟ ಪಡ್ತಾ ಇದ್ದೀರಾ. ನೀವು ಕಷ್ಟ ಪಡ್ತಾ ಇದ್ದೀರಾ ಅಂದ್ರೆ ನಿಮ್ಮನ್ನ ಕಷ್ಟದಿಂದ ಹೊರಗೆ ತರಬೇಕು ಅಂತ ಹೇಳಿ ಯೂನಿವರ್ಸು ತುಂಬಾನೇ ಪ್ರಯತ್ನ ಮಾಡ್ತಾ ಇದೆ ಪ್ರಯತ್ನ ಮಾಡ್ತಾ ಇದೆ. ಮಾಸ್ಟರ್ಸ್ ಗೈಡೆನ್ಸ್ ಎಲ್ಲ ಎಲ್ಲಾ ತರದ ಗೈಡೆನ್ಸು ನಿಮಗೆ ಕೊಟ್ಟಾಯ್ತು. ಇಲ್ಲಿ ನಿಮಗೆ ಇನ್ನೂ ಒಂದು ಸಲಹೆ ಕೊಡ್ತಾ ಇದಾರೆ. ನಿಮ್ಮನ್ನ ಎಷ್ಟೇ ನಿಮ್ಮ ಮನಸ್ಸಲ್ಲಿ ನೋವು ಇರ್ಬೋದು, ನಿಮ್ಮ ಫ್ಯಾಮಿಲಿ ಜೊತೆ ಹಂಚ್ಕೊಳ್ರಿ, ಇಲ್ಲ ನಿಮ್ಮ ಅಕ್ಕ ತಂಗಿಯರ ಜೊತೆ ಹಂಚ್ಕೊಳ್ರಿ, ಅಥವಾ ನಿಮ್ಮ ರಿಲೇಶನ್ ನಿಮ್ಮ ಫ್ರೆಂಡ್ ಸರ್ಕಲ್ ಅಲ್ಲಿ ಹಂಚ್ಕೊಳ್ರಿ, ಅಥವಾ ನಿಮಗೆ ಯಾರ ಜೊತೆನೂ ಮಾತಾಡಕ್ ಆಗ್ಲಿಲ್ಲ ಅಂದ್ರೆ ನೀವು ಸಾಕುವಂತ ಪ್ರಾಣಿ ಜೊತೆ ನೀವು ಮಾತಾಡಿ ಅಂತ ಸಹಿತ ಇಲ್ಲಿ ತೋರ್ಸ್ಕೊಡ್ತಾ ಇದೆ. ಆಮೇಲೆ ಅದೆಲ್ಲ ಆಯ್ತು, ನಿಮ್ಮೆಲ್ಲ ಅಂದ್ರೆ ನಿಮ್ಮ ಸಮಸ್ಯೆ ಬಗ್ಗೆ ಹರಿತಾ ಹರಿತಾ ಏನಾಯ್ತು, ನಿಮಗೆ ಆರ್ಥಿಕವಾಗಿ ತುಂಬಾನೇ ಅಂದ್ರೆ ಟೆನ್ ಆಫ್ ಪೆಂಟಿಕಲ್ ಬಂದಿದೆ. ನಿಮಗೆ ತುಂಬಾನೇ ಒಳ್ಳೊಳ್ಳೆ ಆಪರ್ಚುನಿಟಿಗಳು ಬರ್ತಾ ಇದಾವೆ. ನಿಮ್ಮ ಹಣದಲ್ಲಿ ತುಂಬಾನೇ ಸಮೃದ್ಧಿ ಇದೆ. ನಿಮಗೆ ಜುಲೈ ತಿಂಗಳಲ್ಲಿ ನಿಮಗೆ ಹಣದ ಹರಿವು ಬರ್ತಾ ಇದೆ. ತುಂಬಾನೇ ಒಳ್ಳೆ ಅಪರ್ಚುನಿಟಿಗಳಿದಾವೆ. ನೀವು ಅದನ್ನ ನಿಮ್ಮ ಎಮೋಷನ್ಸ್ ಅನ್ನ ಕಂಟ್ರೋಲ್ ಮಾಡಿ ಅದನ್ನ ನೀವು ನೋಡಿ ನಿಮಗೆ ಕೊಡುವಂತ ಎಲ್ಲಾ ಸಲಹೆಗಳನ್ನು ತಗೊಂಡು ನೀವು ಕಣ್ಬಿಟ್ಟು ನೋಡಿದ್ರೆ ಅಂದ್ರೆ ನಿಮ್ಮಲ್ಲಿ ತುಂಬಾನೇ ನಿಮಗೆ ಹಣದ ಹರಿವು ಬರ್ತಾ ಇದೆ. ಆಮೇಲೆ ನಿಮ್ಮ ಫ್ರೆಂಡ್ ಸರ್ಕಲ್, ನಿಮಗೆ ನೀವು ನಂಬಿರುವಂತಹ ವ್ಯಕ್ತಿ ನಿಮಗೆ ತುಂಬಾನೇ ಸಪೋರ್ಟಿವ್ ಆಗಿದ್ದಾರೆ, ಅಂದ್ರೆ ಲಾಯಲ್ ಆಗಿದ್ದಾರೆ. ನೀವು ನೀವು ಕೌಟುಂಬಿಕ ಕೌಟುಂಬಿಕವಾಗಿ ನೀವು ಫ್ಯಾಮಿಲಿ ಕಟ್ಕೊಂಡಿರ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಒಳ್ಳೆ ಅಪರ್ಚುನಿಟಿಗಳಿದಾವೆ. ನಿನಗೆ ನಿಮಗೆ ನಿಮ್ಮ ಕುಟುಂಬದ ವಂಶಸ್ಥರು ಅಂದ್ರೆ ಇಲ್ಲಿದ್ದಾರೆ ನೋಡ್ರಿ, ಇಲ್ಲೆಲ್ಲ ನಿಮ್ಮ ನಿಮ್ಮ ಕುಟುಂಬದ ವಂಶಸ್ಥರು, ಪೂರ್ವಜರು ಪೂರ್ವಜರು ನಿಮಗೆ ಅಥವಾ ಆಶೀರ್ವಾದ ಮಾಡ್ತಾ ಇದ್ದಾರೆ. ನಾನ್ ನಿಮಗೆಲ್ಲ ಕೊಡ್ತೀನಿ, ನೀನು ನಿನ್ನ ಇದ್ರಿಂದ ಹೊರಗೆ ಬಾ, ನಿನಗೆ ಏನೇ ತೊಂದರೆ ಇರ್ಬೋದು, ನಾವು ನಿನ್ ಜೊತೆಗಿದ್ದೀವಿ, ನಾನ್ ನಿಮಗೆ ಹಣದ ಹಣ ಕೊಡ್ತೀನಿ, ಸುಖ ಕೊಡ್ತೀನಿ, ಸಂಪತ್ತು ಕೊಡ್ತೀನಿ, ಆ ಸಮೃದ್ಧಿಯನ್ನ ನಾನ್ ನಿಮಗೆ ಕೊಡ್ತೀನಿ, ನೀನು ಒಳ್ಳೆ ದಾರಿಲಿ ಬಾ ಅಂತ ಹೇಳಿ ತೋರ್ಸ್ಕೊಡ್ತಾ ಇದೆ.
ಅಂದ್ರೆ ನಾವು ನಿಮ್ ಜೊತೆ ಇದ್ದೀವಿ, ನೀನ್ ಯಾಕೆ ಹೆದರ್ತಾ ಇದೀಯ? ನಾವು ನಿನ್ ಫ್ಯಾಮಿಲಿ, ನಾವು ನಿಮ್ ಜೊತೆಗಿದ್ದೀವಿ, ನಾನ್ ನಿಮಗೆ ತೊಂದ್ರೆ ಎಲ್ಲ ರೀತಿಯಿಂದಾನು ನಿನಗ್ ನಾವು ಒಳ್ಳೇದ್ ಮಾಡ್ತೀನಿ, ನಾವು ನಿಮಗೆ ಸಪೋರ್ಟಿವ್ ಆಗಿದ್ದೀವಿ. ನೀನು ಏನೇ ಇದ್ರು ಅದನ್ನ ಅದರಿಂದ ಹೊರಗೆ ನಿನ್ನ ಏನೇ ಕಷ್ಟಗಳಿರ್ಬೋದು, ಏನೇ ತೊಂದರೆ ಇರ್ಬೋದು, ನಮ್ಮ ಆಶೀರ್ವಾದ ಇರೋದ್ರಿಂದ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಅನ್ನೋದನ್ನ ಸಹಿತ ಇಲ್ಲಿ ನಿಮ್ಮ ಪೂರ್ವಜರು ನಿಮ್ಮ ಪೂರ್ವಜರು ನಿಮ್ಮ ಜೊತೆ ಇದ್ದಾರೆ. ಇದು ಎಷ್ಟು ಚೆನ್ನಾಗಿ ಬಂದಿದೆ ಕಾರ್ಡ್ ಅಂದ್ರೆ ನಿಮ್ಮ ತಂದೆ ತಾಯಿ ಆಶೀರ್ವಾದ ಇದೆ, ದೇವರ ಆಶೀರ್ವಾದ ಇದೆ, ಇವರೆಲ್ಲರ ಆಶೀರ್ವಾದ ಇದೆ. ಆಮೇಲೆ ಮತ್ತೆ ನಿಮ್ಮ ಪೂರ್ವಜರ ಆಶೀರ್ವಾದನೂ ಸಹಿತ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಇಲ್ಲಿ ನಿಮ್ಮ ಪೂರ್ವಜರು ನಿಮಗೆ ಅಷ್ಟೈಶ್ವರ್ಯವನ್ನೇ ಸಹಿತ ಕೊಟ್ಟಿದ್ದಾರೆ, ಎಲ್ಲಾನು ಕೊಟ್ಟಿದ್ದಾರೆ ನಿಮಗೆ. ನಾ ನೀನ್ ಅದನ್ನ ನೀವು ಅದನ್ನ ನೋಡುವಂತಹ ಸಾಮರ್ಥ್ಯವನ್ನು ಹೊಂದಬೇಕಾಗಿದೆ ಅಷ್ಟೇ. ಇಲ್ಲಿ ಯೂನಿವರ್ಸ್ ತುಂಬಾನೇ ಚೆನ್ನಾಗಿ ನಿಮಗೆ ಸಂದೇಶ ಕೊಡ್ತಾ ಇದ್ದಾರೆ. ಈ ಜುಲೈ ತಿಂಗಳಲ್ಲಿ ನಿಮ್ಮ ತು ನಿಮಗೆ ತುಂಬಾನೇ ಒಳ್ಳೆ ಅಪರ್ಚುನಿಟಿಗಳು ಸಿಗ್ತಾ ಇದ್ದಾವೆ, ಆಶೀರ್ವಾದ ಸಿಗ್ತಾ ಇದೆ, ದೇವರ ಆಶೀರ್ವಾದ ಸಿಗ್ತಾ ಇದೆ, ಯೂನಿವರ್ಸ್ ಆಶೀರ್ವಾದ ಸಿಗ್ತಾ ಇದೆ, ನಿಮ್ಮ ಪೂರ್ವಜರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ನೈಟ್ ಆಫ್ ಸೋರ್ಡ್ಸ್ ಅಂದ್ರೆ ಇಲ್ಲಿ ನಿಮ್ಮ ಎಲ್ಲಾ ಕೆಲಸಗಳು ಏನ್ ಸ್ಥಗಿತವಾಗಿ ಕೂತಿದ್ವೋ ಅವೆಲ್ಲಾ ಕೆಲಸಗಳು ಪೂರ್ವಜರ ಆಶೀರ್ವಾದದಿಂದ ಎಲ್ಲಾ ಕೆಲಸಗಳು ಬೇಗ ಆಗ್ತಾ ಇದಾವೆ. ನಿಮ್ಮ ಎಲ್ಲಾ ಕೆಲಸಗಳು ನೀವೇನ್ ಅನ್ಕೊಂಡು ನೀವು ಯಾವ ಕೆಲಸ ಆಗ್ತಾ ಇಲ್ಲ ಆಗ್ತಾ ಇಲ್ಲ ಅಂತ ಇದ್ರೆ ಅವೆಲ್ಲಾ ಕೆಲಸಗಳು ಆದಷ್ಟು ಬೇಗ ಆಗುತ್ತೆ ಅನ್ನೋದನ್ನ ಸಹಿತ ಇಲ್ಲಿ ತೋರಿಸ್ತಾ ಇದೆ. ಆಮೇಲೆ ನಿಮ್ಮ ನಿಮ್ಮ ಕೋಪ, ನಿಮ್ಮ ಸಿಟ್ಟು, ನಿಮ್ಮ ಮನಸ್ಥಿತಿ ಅಂದ್ರೆ ಎಮೋಷನ್ ಇರೋದು, ಆಮೇಲೆ ನಿಮ್ಮ ಎಲ್ಲಾ ಕಡಿವಾಣ, ಎಲ್ಲದಕ್ಕೂ ನೀವು ಕಡಿವಾಣ ಹಾಕ್ಬೇಕು. ನೀವು ಸ್ವಲ್ಪ ನಿಮ್ಮ ಮನಸ್ಥಿತಿಯನ್ನ ಸರಿ ಮಾಡ್ಕೋಬೇಕು ಅಂದ್ರೆ ನೀವು ಸ್ವಲ್ಪ ಯಾವ ತರ ಅಂದ್ರೆ ಮೆಡಿಟೇಷನ್ ಮಾಡ್ಬೇಕು. ಮೆಡಿಟೇಷನ್ ಮಾಡೋದ್ರಿಂದ ನಮ್ಮ ಮನಸ್ಸು ಕಂಟ್ರೋಲ್ ಬರುತ್ತೆ. ನಮ್ಮ ಮನ್ಸು ಕಂಟ್ರೋಲ್ ಬಂತು ಅಂದ್ರೆ ನಮ್ಮ ಮುಂದೆ ಇರುವಂತಹ ಎಲ್ಲಾ ಅಪರ್ಚುನಿಟಿಗಳು ಸಿಗ್ತವೆ. ಅಂದ್ರೆ ನಮಗೆ ನಮ್ಮ ಮನಸ್ಥಿತಿಯಿಂದ ನಾವು ಎಷ್ಟು ಕೊರತೆ ಕೊರಗ್ತಾ ಇರ್ತೀವಿ ಅದು ನಮ್ಮ ಮನಸ್ಸು ಹಗುರಾಗುತ್ತೆ. ಹಗುರಾಗೋದ್ರಿಂದ ನಮಗೆ ಇರುವಂತ ಎಲ್ಲಾ ಅವಕಾಶಗಳು ನಮ್ಮ ಕಣ್ ಮುಂದೆ ಬರ್ತವೆ. ನಮಗೆಲ್ಲಾ ಕೆಲಸಗಳು ಆದಷ್ಟು ಬೇಗ ಆಗ್ತವೆ ಅನ್ನೋದನ್ನು ಸಹಿತ ಈ ನೈಟ್ ಆಫ್ ಸ್ವೋರ್ಡ್ಸ್ ಆಯ್ತು. ಎಷ್ಟು ನೀವು ಇಲ್ಲಿ ಏನು ನಿಮ್ಮ ಕೆಲಸಗಳು ಆಗ್ತಾ ಇರ್ಲಿಲ್ಲ, ಆ ಕೆಲಸಗಳು ಎಲ್ಲವೂ ಸಹಿತ ಇಲ್ಲಿ ಆದಷ್ಟು ಬೇಗ ಆಗ್ತಾ ಇದ್ದಾವೆ. ಆಮೇಲೆ ನಿಮ್ಮ ಮ್ಯಾನಿಫೆಸ್ಟ್ ಮಾಡ್ಕೊ ಯಾರಾದ್ರೂ ಮಾಡ್ಕೊಂಡಿದ್ರೆ ಅಂದ್ರೆ ವಿಶ್ ಫುಲ್ ಫುಲ್ ಅಂತೂ ಆಗುತ್ತೆ. ಸಾರಿ, ಇದು ನಿಮ್ಮ ನಿಮ್ಗೆಲ್ಲ ವಿಶ್ಫುಲ್ ಅಂದ್ರೆ ನೀವು ಏನಾದ್ರು ಅನ್ಕೊಂಡಿದ್ರೆ ನಿಮ್ಮ ಕೆಲಸ ಬೇಗ ಆಗ್ಲಿ, ನಮ್ ನನ್ನ ವಿಶ್ ಇದು, ನಾನು ನನ್ನ ಬಿಸ್ನೆಸ್ ಚೆನ್ನಾಗಾಗ್ಲಿ, ನಮ್ಮ ರಿಲೇಶನ್ಶಿಪ್ ಚೆನ್ನಾಗಾಗ್ಲಿ, ಅಥವಾ ನಮ್ದು ಕುಟುಂಬದಲ್ಲಿ ನನ್ನ ಎಲ್ಲಾ ಕಷ್ಟಗಳು ಬಗೆಹರಿಲಿ, ನನಗೆಲ್ಲ ಈ ತ ಏನು ಈ ತರ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೆ ಅದು ಮ್ಯಾನಿಫೆಸ್ಟಿಂಗ್ ಮಾತ್ರ ಅದು ನಿಮಗೆ ವಿಶ್ ಫುಲ್ಫಿಲ್ ಆಗುತ್ತೆ ಅನ್ನೋದು ಸಹಿತ ಇವತ್ತಿನ ರೀಡಿಂಗ್ ಆಗಿರುತ್ತೆ.
ಇಲ್ಲಿ ನಾನು ಏಂಜಲ್ಸ್ ಕಾರ್ಡ್ ತೆಗೆದಿದ್ದೀನಿ, ಇಲ್ಲಿ ಎರಡು ಕಾರ್ಡ್ ತೆಗೆದಿದ್ದೀನಿ. ಇಲ್ಲಿ ಲಿಸ್ಟನ್ ಟು your intuition ಅಂದ್ರೆ ನಿಮ್ಮ ಇಂಟ್ಯೂಷನ್ ಅಂದ್ರೆ ನಿಮ್ಮ ಮನಸ್ಥಿತಿನ, ನಿಮ್ಮ ಮನಸ್ಸನ್ನ ಮಾತನ್ನು ಕೇಳಿ. ನೀವು ನಿಮ್ಮ ಮನಸ್ಸನ್ನ ನೀವು ಕೇಳಿದ್ರೆ ಅಂದ್ರೆ ನಿಮ್ಮ ಮನಸ್ಸಲ್ಲೇ ನಿಮಗೆ ಆನ್ಸರ್ ಸಿಗುತ್ತೆ ಅನ್ನೋದನ್ನ ಸಹಿತ ಏಂಜಲ್ಸ್ ಹೇಳ್ತಾ ಇದಾರೆ. ಅವ್ರು ಹೇಳಿದ್ರಲ್ಲ, ಎಲ್ಲ ನಾನು ನಿಮಗೆ ಕೊಡ್ತಾ ಇದ್ದೀನಿ, ನಿಮ್ಮ ಮನಸ್ಸನ್ನ ನೀವು ಹೇಗೆ ಸ್ಥಗಿತಗೊಳಿಸ್ಕೊಂಡಿರ ಅಂದ್ರೆ ಕಂಟ್ರೋಲ್ ಮಾಡ್ಕೊಂಡಿರ, ಅದರಿಂದ ಹೊರಗೆ ಬಂದ್ರೆ, ನಿಮ್ಮ ಮನಸ್ಸಿನ ಮಾತು ಕೇಳಿದ್ರೆ ಅಂದ್ರೆ ಇವೆಲ್ಲ ಅಪರ್ಚುನಿಟಿಗಳು ನಿಮಗೆ ಸಿಗುತ್ತೆ ಅಂತ ಹೇಳಿ ಏಂಜಲ್ಸ್ ಹೇಳ್ತಿದಾರೆ. ಇಷ್ಟೆಲ್ಲ ನೀವು ಮಾತು ಕೇಳಲಿಲ್ಲ ಅಂದ್ರೆ it's up to you, ಅಂದ್ರೆ ಇದು ನಿಮಗೆ ಬಿಟ್ಟಿದ್ದು, ಇನ್ಮೇಲೆ ನಿಮಗೆ ಬಿಟ್ಟಿದ್ದು ಅಂತ ಸಹಿತ ಅವರು ಏಂಜಲ್ಸ್ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇಷ್ಟೆಲ್ಲ ತಂದೆ ತಾಯಿ ಆಶೀರ್ವಾದ, ತಂದೆ ತಾಯಿ ಹೇಳ್ತಾ ಇದ್ದಾರೆ, ನಿಮ್ ಗುರುಗಳು ಹೇಳ್ತಾ ಇದ್ದಾರೆ, ನಿಮ್ ದೇವ್ರು ಹೇಳ್ತಾ ಇದ್ದಾರೆ, ಆದ್ರೂ ಅವ್ರ ಮಾತು ಕೇಳ್ದಂಗೆ ನೀವು ಒಬ್ಬಂಟಿಯಾಗಿ ನಿಂತ್ಕೊಂಡ್ರಿ ಅಂದ್ರೆ, ಇನ್ನೂ ಅಲ್ಲಿ ಮತ್ತೆ ಒಬ್ಬಂಟಿಯಾಗಿ ನಿಂತಿದ್ರೆ ಅಲ್ಲಿ ಸಹಿತ ನಿಮಗೇನ್ ಹೇಳ್ತಾ ಇದ್ದಾರೆ, ನಿಮ್ಮ ಚೈಲ್ಡ್ಹುಡ್ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲ್ ಅಥವಾ ನಿಮಗೆ ಯಾರಾದ್ರೂ ಇದ್ರಂದ್ರೆ ನಿಮ್ಮ ಮನಸ್ಥಿತಿಯನ್ನ ಹೇಳ್ಕೊಂಡು ಹಗುರ್ ಮಾಡ್ಕೊಳ್ರಿ. ಆಮೇಲೆ ನಿಮ್ಮ ಪೂರ್ವಜರ ಆಶೀರ್ವಾದ ಸಿಕ್ಕಿದೆ, ಅವರೆಲ್ಲದನ್ನೂ ಕೊಟ್ಟಿದ್ದಾರೆ ನಿಮಗೆ, ಪೂರ್ವಜರು ಎಲ್ಲದನ್ನೂ ಕೊಡ್ತಾ ಇದ್ದಾರೆ. ಮತ್ತೆ ನಿಮ್ಮ ಎಲ್ಲ ಕೆಲಸಗಳು ಸ್ಥಗಿತಗೊಂಡವೆಲ್ಲ ನಿಮ್ಮ ಕೆಲಸಗಳು ಸಹಿತ ಆದಷ್ಟು ಬೇಗ ಆಗ್ತಾ ಇದಾವೆ. ನಿಮ್ಮ ವಿಶ್ ಫುಲ್ಫಿಲ್ ಮಾತ್ರ ಆಗ್ತಾ ಇದೆ. ಆಮೇಲೆ ಇಷ್ಟೆಲ್ಲ ಇಷ್ಟೆಲ್ಲ ನಾವು ನಿಮಗೆ ಕೊಟ್ಟ ಮೇಲೂ ಸಹಿತ ನೀವು ಅದರಿಂದ ಹೊರ ಬರಲಿಲ್ಲ ಅಂದ್ರೆ it's up to you ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಿಮಗೆ ಬಿಟ್ಟಿದ್ದು, ಇನ್ಮೇಲೆ ನಿಮಗೆ ಬಿಟ್ಟಿದ್ದು, ನಾವಂತೂ ಇಷ್ಟು ಹೇಳ್ತಾ ಇದ್ದೀವಿ ಅನ್ನೋದನ್ನು ಸಹಿತ ಹೇಳ್ತಾ ಇದ್ದಾರೆ. ಬಾಟಮ್ ಆಫ್ the card ಏನ್ ಬರ್ತಾ ಇದೆ? ಟ್ರಸ್ಟ್ ಅಂದ್ರೆ ನಂಬಿಕೆ. ನೀವು ನಂಬಿ, ನೀವು ನಂಬಿಕೆಯಿಂದ ಮುಂದೆ ಹೋಗಿ ಅಂತ ಹೇಳಿ ಇವತ್ತಿನ ರೀಡಿಂಗ್ ಯೂನಿವರ್ಸ್ ಇಂದ ಸಂದೇಶ. ಇವತ್ತಿನ ರೀಡಿಂಗ್ ಇದಾಗಿತ್ತು. ಇದು ಯಾರಿಗೆಲ್ಲ ರೆಸಿನೇಟ್ ಆಗಿತ್ತು ಪ್ಲೀಸ್ ಕಮೆಂಟ್ ಮಾಡಿ, ಯಾಕೆಂದ್ರೆ ತುಂಬಾ ಕುತೂಹಲ ಇದೆ ನನಗೂ ಇದು ಯಾರಿಗೆಲ್ಲ ಇದು ರೆಸಿನೇಟ್ ಆಗಿದೆ ಅಂತ ಹೇಳಿ. ಯಾಕೆಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಕಾರ್ಡು. ಯಾರು ಅವರ ಮನಸ್ಥಿತಿಯನ್ನು ಇಷ್ಟು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಬೇಕು ಅಂತ ಹೇಳಿ. ಓಕೆ, ಈ ರೀಡಿಂಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, thank you so much.